ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ PRELIMS ಪಥ ಮೂರನೇ ಸಂಚಿಕೆಯನ್ನು ನಾವಿವತ್ತು ಡಿಸ್ಕಸ್ ಮಾಡೋಣ. ಸೊ ಇದರಲ್ಲಿ ಫಸ್ಟ್ ಕ್ವಶನ್ ಬಂದು consider the following adaptation of the animal. ನಮಗೆಲ್ಲ ಗೊತ್ತಿರೋ ಹಾಗೆ ಈ ವಾತಾವರಣಕ್ಕೆ ತಕ್ಕ ಹಾಗೆ ಈ ಅನಿಮಲ್ಸ್ಗಳು ಅಡಾಪ್ಟ್ ಮಾಡ್ಕೊಳ್ತಾ ಹೋಗುತ್ತೆ ಆ ವಾತಾವರಣಕ್ಕೆ. ಸೊ ಅದ್ರ ಮುಖಾಂತರವಾಗಿ ಈ ಒಂದು ಅಡಾಪ್ಟೇಷನ್ ನಾವು ನೋಡೋಣ. First one hibernation, long legs, light colour, thin fur or feathers, nocturnal activity, fat storage ಮತ್ತು ಬ್ಲಾಬರ್ ಅಂತ ಹೇಳಿ ಕರೀತಾರೆ. ಸೊ ಹೈಬರ್ನೇಷನ್ ಅಂದರೆ ಏನು ಆ್ಯಕ್ಚುಲಿ? ಈ ಹೈಬರ್ನೇಷನ್ ಅಂದರೆ ಯಾವಾಗ ಒಂದು ಟೆಂಪ್ರೇಚರ್ ವಿಪರೀತವಾಗಿರುತ್ತೋ ಆವಾಗ ಕೆಲವು ಅನಿಮಲ್ಗಳು ಹೈಬರ್ನೇಟ್ ಆಗುತ್ತೆ. ಅಂದರೆ ಆ ಒಂದು ಟೈಮ್ ಪೀರಿಯಡ್ನ ಎಸ್ಕೇಪ್ ಆಗೋಕ್ಕೆ ಹೈಬರ್ನೇಷನ್ ಮೋಡಿಗೆ ಹೋಗುತ್ತೆ. Okay, so next long leg, ಉದ್ದವಾದ ಕಾಲುಗಳು, ಲೈಟ್ ಕಲರ್ ಅಂದರೆ ಈ ಲೈಟ್ ಕಲರ್ ಇರ್ತಕ್ಕಂಥ ಕೂದಲುಗಳು, ನಾಕ್ಟರ್ನಲ್ ಆ್ಯಕ್ಟಿವಿಟಿ ಅಂದರೆ ರಾತ್ರಿ ಹೊತ್ತು ಆ್ಯಕ್ಟಿವ್ ಆಗಿರ್ತಕ್ಕಂಥ ಒಂದು ಲಕ್ಷಣಗಳು ಮತ್ತು ಕೊಬ್ಬು ಸ್ಟೋರ್ ಮಾಡ್ಕೊಳ್ಳೋಕ್ಕಿರ್ತಕ್ಕಂಥ ಕೆಲವು ಟಿಶ್ಯೂಗಳು ಅಥವಾ ಆರ್ಗನ್ಸ್ಗಳು. ಬ್ಲಾಬ್ಬರ್ ಅಂದರೆ ಇದು ಒಂದು fatty tissue which is present. ಎಲ್ಲಿರುತ್ತೆ ಅಂದರೆ ಈ ಅಕ್ವಾಟಿಕ್ ಮ್ಯಾಮಲ್ಸ್ ಇರುತ್ತಲ್ಲ, ಈ ಅಕ್ವಾಟಿಕ್ ಮ್ಯಾಮಲ್ಸಲ್ಲಿ ಈ ಫ್ಯಾಟ್ ಸ್ಟೋರೇಜ್ ಮಾಡತಕ್ಕಂಥ ಒಂದು ಟಿಶ್ಯೂ ಇರುತ್ತೆ. ಸೊ ಅದನ್ನು ನಾವು ಬ್ಲಾಬರ್ ಅಂತ ಹೇಳಿ ಕರಿತೀವಿ. ಸೊ ಇವುಗಳಲ್ಲಿ ಯಾವುದು, which of the above adaptation can be seen in the animals of desert region? ಅಂದರೆ ಮರುಭೂಮಿಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲಿ ಇವುಗಳಲ್ಲಿ ಯಾವ ಒಂದು ಅಡಾಪ್ಟೇಷನ್ ಇರುತ್ತೆ ಅಂತೇಳಿ ಹೇಳ್ತಾರೆ. ಸೊ ಈ ಹೈಬರ್ನೇಷನ್ ಅನ್ನೋದೇನಿದೆ ಅಲ್ವಾ, ಈ ಹೈಬರ್ನೇಷನ್ ಆರ್ಟಿಕ್ ಅಂದರೆ ಕೋಲ್ಡ್ ರೀಜನಲ್ಲಿ ಇರ್ತಕ್ಕಂಥ ಅನಿಮಲ್ಸ್ಗಳು ಇರ್ತಕ್ಕಂಥ ಒಂದು ಅಡಾಪ್ಟೇಷನ್. ಸೊ ಹಾಗಾಗಿ statement 1 is wrong. 1 wrong ಆದರೆ ನಮಗೆ ಉಳಿಯೋದು 2, 3, 4 and 5. ಅದ್ಯಾವುದು? Long legs, light colour feather. ಈ ಲಾಂಗ್ ಲೆಗ್ಸ್ ಯಾಕೆ ಅಂದರೆ ಎಷ್ಟು ಹೈಟ್ ಇರುತ್ತಲ್ವ, ಈ ಅಷ್ಟು ಟೆಂಪ್ರೇಚರ್ನ ಅದು ಭೂಮಿಯ ಟೆಂಪ್ರೇಚರ್ನ ಅವಾಯ್ಡ್ ಮಾಡೋಕ್ಕೆ ಕಾಲುಗಳು ಉದ್ದ ಇರುತ್ತೆ. Say for example giraffe, so ಇದು ಉದ್ದ ಇರುತ್ತೆ. And light colour, so in order to reflect more, ಏನದನ್ನು ನಾವು ಆಲ್ಬಿಡೋ ಅಂತ ಕರಿತೀವಲ್ಲ, ಆಲ್ಬಿಡೋ ರೇಟ್ ಇಂಪ್ರೂವ್ ಮಾಡುತ್ತೆ ಯಾವಾಗ ನಮಗೆ light colour feathers, so light colour ಚರ್ಮಗಳಿರೋದ್ರಿಂದ ಈ ಅಂದರೆ ಡಾರ್ಕ್ ಕಲರ್ ಇದ್ದಾಗ ಏನಾಗುತ್ತೆ, ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಲೈಟ್ ಕಲರ್ ಇದ್ದಾಗ ರಿಫ್ಲೆಕ್ಟ್ ಮಾಡುತ್ತೆ. ಈ ಅಲ್ಬಿಡೋ ರೇಟ್ನ ರಿಫ್ಲೆಕ್ಟ್ ಮಾಡೋದ್ರಿಂದ ಈ ಅನಿಮಲ್ಸ್ಗಳು ಲೈಟ್ ಕಲರ್ ಫೆದರ್ ಅಥವಾ ಫರ್ನ ಹೊಂದಿರುತ್ತೆ. Next nocturnal activity. In order to avoid the severe or extreme temperature, ಅಂದರೆ ತುಂಬ ಹೈ ಟೆಂಪ್ರೇಚರ್ ಇರೋದನ್ನು ಅದನ್ನು ಅವಾಯ್ಡ್ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡುತ್ತೆ, ಈ ಅನಿಮಲ್ಗಳು ತನ್ನ ಆ್ಯಕ್ಟಿವಿಟಿಗಳನ್ನು ರಾತ್ರಿ ಹೊತ್ತಕ್ಕೆ ಅದು ಅಳವಡಿಸ್ಕೊಂಡಿರುತ್ತೆ. ಸೊ ನೈಟ್ ಹೊತ್ತು ಏನು ಮಾಡುತ್ತೆ, ಇದು ಆ್ಯಕ್ಟಿವಿಟಿಗಳನ್ನ ಇಟ್ಕೊಳ್ಳೋದು, ನಮ್ಮ ಡೇ ಹೊತ್ತು ನೈಟ್ ಇದ್ರ ಆ್ಯಕ್ಟಿವಿಟಿಗಳು ಜಾಸ್ತಿ ಇರುತ್ತೆ. ಸೊ ಫ್ಯಾಟ್ ಸ್ಟೋರೇಜ್, ನೀವು ಈ ಕ್ಯಾಮಲ್ಸಲ್ಲಿ ನೋಡಿರ್ಬೋದು, ಒಂದು ಹಂಪ್ಸ್ ಇರುತ್ತೆ. ಹಂಪಲ್ಲಿ ಏನಾಗುತ್ತೆ, ಈ ಒಂದು ಫ್ಯಾಟ್ಗಳನ್ನ ಸ್ಟೋರ್ ಮಾಡಿಕೊಂಡು ಆ ಫ್ಯಾಟ್ಗಳ ಮುಖಾಂತರ ಅದು ವಾಟರ್ನ ತಗೋತಾ ಇರುತ್ತೆ. ಅದನ್ನು ನಾವು ಫ್ಯಾಟ್ ಸ್ಟೋರೇಜ್ ಆರ್ಗನ್ಸ್ ಅಂತ ಹೇಳಿ ಕರಿತೀವಿ. ಈ ಬ್ಲಾಬರ್ ಮತ್ತು ಹೈಬರ್ನೇಷನ್ ಈ ಎರಡೂ ಬಂದು ನಮಗೆ ಕೋಲ್ಡ್ ಡೆಸರ್ಟಲ್ಲಿ ಕೋಲ್ಡ್ ರೀಜನಲ್ಲಿ ಇರ್ತಕ್ಕಂಥ ಅನಿಮಲ್ಸ್ ಅಡಾಪ್ಟ್ ಮಾಡ್ಕೊತಕ್ಕಂಥ ಒಂದು ಅಡಾಪ್ಟೇಷನ್ ಸ್ಟ್ರಾಟಜಿ ಆಗಿರುತ್ತೆ. ಅದಕ್ಕೆ ಆನ್ಸರ್ ಇಲ್ಲಿ ಯಾವುದು? 2, 3, 4 and 5 ಆಗಿರುತ್ತೆ. Okay, correct answer is B. ಇಲ್ಲಿ adaptation of desert region animals ಯಾವ್ಯಾವ ಥರ ಅಡಾಪ್ಟ್ ಮಾಡ್ಕೊಂಡಿರುತ್ತೆ ಅಂತ ಹೇಳ್ತಾರೆ. Excretion of highly concentrated urine. So ಇವು ಯೂರಿನ್ ಅಂದರೆ ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಇದು ನೀರಿನ ಅಂಶವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಮಾಡಿ ಕಾನ್ಸಂಟ್ರೇಟೆಡ್ ಯೂರಿನ್ ಮಾತ್ರ ರಿಲೀಸ್ ಮಾಡುತ್ತೆ. ಸೊ ಹಾಗಾಗಿ ಇದು ಒಂದು ವಾಟರ್ ಕಂಟೆಂಟ್ನ ಸೇವ್ ಮಾಡ್ಕೊಳ್ತಕ್ಕಂಥ ಒಂದು ಕೆಪಾಸಿಟಿ ಹೊಂದಿರುತ್ತೆ. Obtain water from the breakdown of food molecules during the metabolism. So ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ವಿ, ಮೆಟಬಾಲಿಸಮ್ ಅಂದರೆ ಈ ಅನಾಬಾಲಿಸಮ್ ಮತ್ತು ಕೆಟಬಾಲಿಸಮ್ ಬರುತ್ತೆ. ಈ ಮೆಟಬಾಲಿಕ್ ಆ್ಯಕ್ಟಿವಿಟೀಸಲ್ಲಿ ಏನು ಫುಡ್ಡು ಡೈಜೆಸ್ಟ್ ಆಗುತ್ತಲ್ಲ, ಸೊ ಅದರಲ್ಲಿರ್ತಕ್ಕಂಥ ನೀರಿನ ಅಂಶವನ್ನು ಕೂಡ ಇದು ಪಡ್ಕೊಳ್ಳುತ್ತೆ. ನಾಕ್ಟರ್ನಲ್ ಆ್ಯಕ್ಟಿವಿಟಿ, ನೈಟ್ ಹೊತ್ತು ಆ್ಯಕ್ಟಿವ್ ಆಗಿರುತ್ತೆ. ಬರೋಯಿಂಗ್ ಕೆಪಾಸಿಟಿ ಅಥವಾ ಬರೋಯಿಂಗ್ ಆ್ಯಕ್ಟಿವಿಟಿ ಅವ್ರ ಅಡಾಪ್ಟೇಷನ್ ಅಂದರೆ ಹೀಟ್ನ ತಡೆಗಟ್ಟೋಕ್ಕೆ ಏನು ಮಾಡುತ್ತೆ, ಮರಳು ಅಥವಾ ಈ ರಾಕ್ ಸ್ಟ್ರಕ್ಚರ್ ಒಳಗಡೆ ಬರೋ ಮಾಡಿಕೊಂಡು ಅಂದರೆ ಗುಂಡಿ ತೋಡ್ಕೊಂಡು ಅಲ್ಲಿ ಇದು ಕಳೆಯುತ್ತೆ ಟೈಮ್ನ. ಲಾರ್ಜ್ ಇಯರ್, ಸೊ ಹೀಟ್ನ ಡೆಸಿಪೇಟ್ ಮಾಡೋಕ್ಕೆ ಅಂದರೆ ಎಷ್ಟು ಹೀಟ್ ಇರುತ್ತಲ್ವ, ನೀವು ಆಫ್ರಿಕನ್ ಎಲಿಫೆಂಟ್ ನೋಡಿರ್ಬೋದು, because of heat ಜಾಸ್ತಿ ಇರೋದ್ರಿಂದ ಅದು ಕಿವಿನ ಅಲ್ಲಾಡಿಸ್ತಾ ಇದ್ದಾಗ ಏನಾಗುತ್ತೆ, ಸೊ ಅದರಲ್ಲಿ ಬಾಡಿಲಿ ಇರ್ತಕ್ಕಂಥ ಹೀಟ್ನ ಅದು ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. Light colour, thin fur or feather, fat storage organs, long legs, specialised skin ಅಂದರೆ ವಾಟರ್ ಪ್ರೂಫ್ ಅಂದರೆ ಬೇಗ ಅದು ಎವೋಪ್ರೇಟ್ ಆಗದೇ ಇರಲಿ ಅಂತೇಳಿ ಕೆಲವೊಂದು ಸ್ಪೆಷಲೈಸ್ಡ್ ಸ್ಕಿನ್ ಇರುತ್ತೆ that helps to prevent the dehydration, ಬಾಡಿಯಿಂದ water ಹೋಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅದೇ ರೀತಿ ನಾವು ಅಡಾಪ್ಟೇಷನ್ ಆಫ್ ಕೋಲ್ಡ್ ರೀಜನ್ ನೋಡಿದ್ರೆ ಈ ತಿಕ್ ಫರ್ಮ್, ಇಲ್ಲಿ ಥಿನ್ ಫರ್ಮ್ ಇದ್ದರೆ, ಫರ್ ಇದ್ದರೆ ಇಲ್ಲಿ ತಿಕ್ ಫೆದರ್ಸ್ ಇರುತ್ತೆ. Blubber, thick layer of blubber under their skin that insulate them and provides an energy to reserves. ಮತ್ತು ಲಾರ್ಜ್ ಬಾಡಿ ಸೈಜ್ ಇರುತ್ತೆ, ಅಂದರೆ ಲೆಗ್ಸ್ ಕಡಿಮೆ ಇರುತ್ತೆ, ಬಾಡಿ ಸೈಜ್ ಲಾರ್ಜ್ ಇರುತ್ತೆ. ಸೊ ಸ್ಮಾಲ್ ಇಯರ್ಸ್ ಇರುತ್ತೆ, ಕಿವಿಗಳು ಸಣ್ಣದಿರುತ್ತೆ. ಶಿವರಿಂಗ್ ಆದಾಗ ಏನಾಗುತ್ತೆ, ನಮ್ಮ ಮಸಲ್ಸ್ಗಳೆಲ್ಲ ಕಾಂಟ್ರಾಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಕಾಂಟ್ರಾಕ್ಟ್ ಆಗುತ್ತೆ ಆವಾಗ ನಮಗೆ ಒಂದು ಹೀಟ್ ಜನ್ರೇಟ್ ಆಗುತ್ತೆ. ಸೊ ನಮಗೆ ಆ ಒಂದು ಹೀಟ್ ಜನ್ರೇಟ್ ಆಗೋದ್ರಿಂದ ಸ್ವಲ್ಪ ಬೆಚ್ಚಗಾಗುತ್ತೆ. ಸೊ ಆ್ಯಂಟಿ ಫ್ರೀಸಿಂಗ್ ಪ್ರೋಟೀನ್ಸ್, ಕೆಲವೊಂದು ಈ ಆರ್ಗನ್ಸ್ಗಳೆಲ್ಲ ತುಂಬ ಚಳಿಯಿಂದ ಇರೋದ್ರಿಂದ ಆರ್ಗನ್ಸ್ಗಳೆಲ್ಲ ಫ್ರೀಸ್ ಆಗಬಾರ್ದು ಅಂತೇಳಿ ಕೆಲವೊಂದು ಪ್ರೋಟೀನ್ಗಳು ಪ್ರೊಡ್ಯೂಸ್ ಮಾಡುತ್ತೆ. ಆ ಪ್ರೋಟೀನ್ಗಳು ಏನು ಮಾಡುತ್ತೆ ಅಂದರೆ ಫ್ರೀಸ್ ಆಗದೆ ಇರೋ ಹಂಗೆ ನೋಡ್ಕೊಳ್ಳುತ್ತೆ. ಸೊ ಹೈಬರ್ನೇಷನ್ ಹೇಳಿದೆ ನಿಮಗೆ, ಅತಿ ಶೀತವನ್ನು ತಡ್ಕೊಳ್ಳೋಕ್ಕಾಗದೇ ಇರೋದ್ರಿಂದ ಅದು ಕೆಲವು I mean days ಅಥವಾ ಮಂತ್ಸ್ ಅಷ್ಟು ಕಾಲಗಳದು ಹೈಬರ್ನೇಟ್ ಆಗೋಗುತ್ತೆ. ನೆಕ್ಸ್ಟ್ ಮೈಗ್ರೇಷನ್. ಬರ್ಡ್ಸ್ಗಳು, ಎಸ್ಪೆಷಲಿ ಬರ್ಡ್ಸ್ಗಳೇನಾಗುತ್ತೆ, ತುಂಬ ತಾಪಮಾನ ಕಡಿಮೆ ಇದ್ದಾಗ ಏನಾಗುತ್ತೆ, ಆ ತಾಪಮಾನ ತಡ್ಕೊಳಕ್ಕಾಗದೇ ಇರೋದ್ರಿಂದ ಅದು ಒಂದು ರೀಜನಿಂದ ಇನ್ನೊಂದು ರೀಜನ್ಗೆ ಮೈಗ್ರೇಷನ್ ಆಗ್ತಾನೆ ಇರುತ್ತೆ. ಎಸ್ಪೆಷಲಿ ಬರ್ಡ್ಸ್ ನೋಡಿ ಈ ಸೈಬೇರಿಯನ್ ರೀಜನ್ ಅಥವಾ ರಷ್ಯನ್ ರೀಜನಿಂದ ಇಂಡಿಯಾ ಆ್ಯಂಡ್ ಆಫ್ರಿಕಾ ಕಡೆಗೆ ಮೈಗ್ರೇಟ್ ಆಗುತ್ತೆ. ಯಾವಾಗ? ವಿಂಟರಲ್ಲಿ. ಮತ್ತು ಸಮ್ಮರಲ್ಲಿ ಬ್ರೀಡಿಂಗ್ ಎಲ್ಲ ಆದಮೇಲೆ ಸಮ್ಮರಲ್ಲಿ ಏನು ಮಾಡುತ್ತೆ, ಮತ್ತೆ ಅದು ಆ ಒಂದು ಪರ್ಟಿಕ್ಯುಲರ್ ಹ್ಯಾಬಿಟಟ್ಗೆ ವಾಪಸ್ ಹೋಗುತ್ತೆ. ಸೊ ಇದು ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್ ಬಂದು, consider the following statement with reference to aquatic organism. Aquatic organism ನಾವು ಸುಮಾರು ಡಿವಿಷನ್ ಆಗಿ ಡಿವೈಡ್ ಮಾಡ್ತೀವಿ. ಸೊ ಅದರಲ್ಲಿ ಕೆಲವೊಂದು ಕ್ವಶನ್ಸ್ ಇದೆ. So first, periphytons are group of organisms found on the top of or attach to the under side of the surface ಅಂತ ಹೇಳ್ತಾರೆ. ನ್ಯೂಸ್ಟಾನ್ಸ್ ಅಂದರೆ organism which remain attach to the stem or leaves of the rooted plant ಅಂತ ಹೇಳ್ತಾರೆ. ಒಂದು nectons are the group of organism that swim, actually ಅದು that swim freely independent of water motion or a wind. So ಇಲ್ಲಿ ನಾವು ಅರ್ಥ ಮಾಡ್ಕೊ, ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದರೆ ಡಿ. ಈ ಫಸ್ಟ್ ಒನ್ ಪ್ಲಾಂಕ್ಟಾನ್ಸ್. ಈ ಪೆರಿ ಪ್ಲಾಂಕ್ಟಾನ್ಸ್ ಅಂದರೆ ಏನು ಅಂದರೆ, so these are the organism which remain attach. Suppose ಇದು ನಮಗೆ ಓಷನಿಕ್ ಫ್ಲೋರ್ ಅಂತ ಅನ್ಕೋಣ. ಇದು ಓಷನ್ ಆದರೆ ಯಾವಾಗ ಇಲ್ಲೊಂದು ಪ್ಲಾಂಟ್ ಇರುತ್ತೆ, ಅಕ್ವಾಟಿಕ್ ಪ್ಲಾಂಟ್ಸ್, ಈ ಪ್ಲಾಂಟ್ಗೆ ಅಟ್ಯಾಚ್ ಆಗಿರ್ತಕ್ಕಂಥ ಆರ್ಗಾನಿಸಮ್ಸ್ನ ನಾವು ಪೆರಿಪ್ಲಾಂಕ್ಟಾನ್ಸ್ ಅಂತ ಹೇಳಿ ಕರಿತೀವಿ. Periplanktons are the organism which remain attach to the stem and leaves of the rooted plant. ಅದನ್ನು ನಾವು ಪೆರಿಪ್ಲಾಂಕ್ಟಾನ್ ಅಂತ ಕರಿತೀವಿ, ಪೆರಿಪ್ಲಾಂಕ್ಟಾನ್. ಓಕೆ, ಸೊ ಅದೇ ರೀತಿ ನಮಗೆ ನ್ಯೂಸ್ಟಾನ್ ಅಂತ ಇರುತ್ತೆ. ಎಕ್ಸ್ಕ್ಯೂಸ್ ಮೀ, ಸಾರಿ. ಈ ನ್ಯೂಸ್ಟಾನ್ ಅಂದರೆ ಏನು ಅಂದರೆ organisms, group of organisms found on the top or attach to the under side of the surface film of the water. So ನಮಗೆ ಈ ಲೇಯರ್ ಇರುತ್ತಲ್ಲ, ಈ ವಾಟರ್ ಲೇಯರ್ ಮೇಲ್ಗಡೆನೆ ಕೆಲವು ಇನ್ಸೆಕ್ಟ್ಸ್ಗಳಿರುತ್ತೆ. ಈ ಇನ್ಸೆಕ್ಟ್ಸ್ಗಳು ಅಟ್ಯಾಚ್ ಆಗಿರುತ್ತೆ ಯಾವುದಕ್ಕೆ? ವಾಟರ್ ಫಿಲ್ಮಿಗೆ ಅಟ್ಯಾಚ್ ಆಗಿರ್ತಕ್ಕಂಥ ಒಂದು ಆರ್ಗಾನಿಸಮ್ಸ್ ನಾವೇನಂತ ಕರಿತೀವಿ? ನ್ಯೂಸ್ಟಾನ್ಸ್ ಅಂತ ಕರಿತೀವಿ. ಪೆರಿಪ್ಲಾಂಕ್ಟಾನ್ಸ್ ಅಂದರೆ ಪ್ಲಾಂಟಿಗೆ ಅಟ್ಯಾಚ್ ಆಗಿರುತ್ತೆ, ಅಥವಾ ಮತ್ತು ನ್ಯೂಸ್ಟಾನ್ಸ್ ಅಂದರೆ ವಾಟರ್ ಸರ್ಫೇಸ್ ಮೇಲ್ಗಡೆನೇ ಇರುತ್ತೆ, ಅಂದರೆ ಅದನ್ನು ಫ್ಲೋಟಿಂಗ್ ಅಂತ ಕರಿತೀವಿ ಅಥವಾ attach to the water. So ಅಂಥದ್ದನ್ನು ನಾವು ನ್ಯೂಸ್ಟಾನ್ಸ್ ಅಂತ ಕರಿತೀವಿ. ನೆಕ್ಟಾನ್ಸ್ ಅಂದರೆ ಈ ಒಂದು ಗ್ರೂಪ್ ಆಫ್ ಆರ್ಗಾನಿಸಮ್ಸ್ ಏನು ಅಂದರೆ they have a capability to swim against the water flow and swift of the water, and also Independent of the water motion. ಇದು ಅಗೇನ್ಸ್ಟ್ ಮೂವ್ ಆಗುತ್ತೆ, ಇದು ವಾಟರ್ ಮೂವ್ಮೆಂಟ್ಗೆ ಡಿಪೆಂಡೆಂಟ್ ಆಗಿರಲ್ಲ, ಇದು ಹೇಗೆ ಬೇಕಾಗೆ ಸ್ವಿಮ್ ಮಾಡುತ್ತೆ. ಎಕ್ಸಾಂಪಲ್ ನಮಗೆ ಫಿಶ್, ಈ ಎಲ್ಲ ಮೀನುಗಳಾಗಿರ್ಬೋದು ಅಥವಾ ಸ್ನೇಕ್ಸ್ಗಳಾಗಿರ್ಬೋದು ಅಥವಾ ಕೆಲವು ಮರೈನ್ ಆರ್ಗನಿಸಮ್ಸ್, ಅವು ನಮಗೆ ಈ ಒಂದು ನೆಕ್ಟಾನ್ಸ್ಗೆ ಎಕ್ಸಾಂಪಲ್ಸ್ ಆಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಯಾವುದು ಅಂದರೆ ಡಿ, ಅಂದರೆ 3 only, 3 only is the ಸರಿಯಾದ ಉತ್ತರ. ಥರ್ಡ್ ಕ್ವಶನ್ಸ್ ಬಂದ್ಬಿಟ್ಟು consider the following statement with reference to mangroves. ಈ ಒಂದು ಮ್ಯಾಂಗ್ರೋವ್ ಎಕೋಸಿಸ್ಟಮ್ ವೆರಿ ಇಂಪಾರ್ಟೆಂಟ್. ನಾನು ನಿಮಗೆ ಫಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ ಎಕೋಟೋನ್. ಈ ಎಕೋಟೋನ್ ಅಂದರೆ biodiversity rich and productivity also very good. Ecotone mangroves ಕೂಡ ನಮಗೆ ಒಂದು ಎಕೋಟೋನ್. ಯಾಕೆ ಅಂದರೆ ಇಲ್ಲಿ ಒಂದು ನಮಗೆ ಟೆರಿಸ್ಟ್ರಿಯಲ್ ಎಕೋಸಿಸ್ಟಮ್ ಇದೆ, ಇಲ್ಲಿ ಓಷನಿಕ್ ಎಕೋಸಿಸ್ಟಮ್ ಇದ್ದರೆ ಅಥವಾ ಅಕ್ವಾಟಿಕ್ ಎಕೋಸಿಸ್ಟಮ್ ಇದ್ದರೆ ಇದ್ರ ಮಧ್ಯದಲ್ಲಿ ನಮಗೆ ಈ ಒಂದು ಮ್ಯಾಂಗ್ರೋವ್ಸ್ ಇರುತ್ತೆ. ಸೊ ಈ ಮ್ಯಾಂಗ್ರೋವ್ಸ್ ಸಂಬಂಧಪಟ್ಟವಾಗಿ ಒಂದು ಕ್ವಶನ್ ಇರುತ್ತೆ. ಸೊ ಅದರದ್ದು ಕೆಲವೊಂದು ಅಡಾಪ್ಟೇಷನ್ ಅಥವಾ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ಈ ಕ್ವಶನ್. ಸೊ ಫಸ್ಟು ಏನು ಹೇಳುತ್ತೆ ಅಂದರೆ vivipary mode of reproduction. Mangroves vivipary mode of reproduction ಹೊಂದಿರುತ್ತೆ ಅಂತ ಹೇಳುತ್ತೆ. Second one, they have a stilt root, they have a nematospores, they have a thin leaves and lenticulate bark ಅಂತ ಹೇಳ್ತಾರೆ. ಈ ಕ್ಯಾರೆಕ್ಟರಿಸ್ಟಿಕ್ಸ್ಗಳಲ್ಲಿ ಮ್ಯಾಂಗ್ರೋವ್ಸ್ಗಳು ಯಾವ ಯಾವ ಕ್ಯಾರೆಕ್ಟರಿಸ್ಟಿಕ್ಸ್ ಹೊಂದಿರುತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಆನ್ಸರ್ ಏನು ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಎಲ್ಲ ಕಡೆಯೂ ನಾವು ಓದ್ತೀವಿ nematospores and mangroves are familiar. So ಮೂರು ಇರಲೇಬೇಕಾದ್ರೆ ಸೊ ನಮಗೆ ಎರಡು ಡಿಲೀಟ್ ಮಾಡ್ತೀವಿ, ಸೊ ಅಲ್ಲಿಗೆ ಮೂರು. And vivipary mode of reproduction is also correct, vivipary, but thin leaves ಇರಲ್ಲ, ಬಟ್ ಥಿಕ್ ಲೀವ್ಸ್ ಇರುತ್ತೆ. ಥಿನ್ ಲೀವ್ಸ್ ಎಲ್ಲಿರುತ್ತೆ ನಮಗೆ? ಡೆಸರ್ಟಲ್ಲಿರುತ್ತೆ. ಥಿಕ್ ಲೀವ್ಸ್ ಎಲ್ಲಿರುತ್ತೆ ನಮಗೆ? ಒಂದು ಈ ಮ್ಯಾಂಗ್ರೂವ್ಸಲ್ಲಿರುತ್ತೆ. Okay, so next is lenticulate bark ಕೂಡ ಕರೆಕ್ಟಾಗಿರುತ್ತೆ. ಸೊ ಆನ್ಸರ್ ಬಂದಿದ್ದಕ್ಕೆ 1, 2, 3 and 5. ಇಲ್ಲಿ ನೋಡೋದಾದರೆ what is viviparous or vivipary ಅಂದರೆ ಏನು? ಈ ವೈವಿ ಪ್ಯಾರಿ ಅಂದರೆ ಸೊ ನಮಗೆಲ್ಲ ಗೊತ್ತಿರುತ್ತೆ, ಇದು ಮ್ಯಾಂಗ್ರೂವ್ ಟ್ರೀ ಇರುತ್ತೆ, ಇಲ್ಲೆಲ್ಲ ನಮಗೆ ಆಲ್ಮೋಸ್ಟ್ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಓಕೆ, ಸಬ್ಮರ್ಜ್ಡ್ ಆಗಿರುತ್ತೆ. ಸೊ ಇಲ್ಲೇನಾಗುತ್ತೆ, ರೀಪ್ರೊಡಕ್ಷನ್ ಆಗಲ್ಲ. ಯಾವಾಗ ಯೂಶ್ವಲಿ ಏನಾಗುತ್ತೆ ನಮಗೆ ಈ ಒಂದು ಮರ ಇದ್ದರೆ ಇಲ್ಲಿರ್ತಕ್ಕಂಥ ಸೀಡ್ಸು ಕೆಳಗಡೆ ಬಿದ್ದು ಒಂದು ಸೂಟೇಬಲ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆದಾಗ it will get germinate ಆಗುತ್ತೆ. ಬಟ್ ಇಲ್ಲಿ ನೀರು ಇರೋದ್ರಿಂದ ಏನಾಗುತ್ತೆ, ಈ ಒಂದು ಮ್ಯಾಂಗ್ರೂವ್ ಫಾರೆಸ್ಟ್ will possess ಏನಂತ ಹೊಂದಿರುತ್ತೆ, ವೈವಿ ಪ್ಯಾರಸ್ ರೀಪ್ರೊಡಕ್ಷನ್. ಈ ಒಂದು ಸೀಡ್ಸು ಕೆಳಗೆ ಬೀಳೋ ಮುನ್ನ, ಈ ಒಂದು ಬೀಜಗಳು ಕೆಳಗಡೆ ಬೀಳೋ ಮುನ್ನ ಅದೇನಾಗುತ್ತೆ, ಜರ್ಮಿನೇಷನ್ ಆಗಿರುತ್ತೆ, ಅಂದರೆ ಫರ್ಟಿಲೈಸೇಷನ್ ಆಗೋಗ್ಬಿಟ್ಟಿರುತ್ತೆ. ಈ ಫರ್ಟಿಲೈಸೇಷನ್ ಆದಮೇಲೆ ಇದು ಕೆಳಗಡೆ ಬೀಳೋದ್ರಿಂದ ಇಲ್ಲಿ ಇದು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ವೈವಿ ಪ್ಯಾರಸ್ ಅಂದರೆ ಏನು ಅಂದರೆ the fertilization will takes place. ಯಾವಾಗ ಫರ್ಟಿಲೈಸೇಷನ್ ಸೀಡ್ಗಳು ಮರಗಳಿಗೆ ಅಂಟ್ಕೊಂಡಿದ್ದಾಗಲೇ ಇದು ಫರ್ಟಿಲೈಸೇಷನ್ ಆಗೋದನ್ನು ನಾವು ವೈವಿ ಪ್ಯಾರಸ್ ಮೋಡ್ ಅಂತೇಳಿ ಕರಿತೀವಿ. ಈ ಒಂದು ಮ್ಯಾಂಗ್ರೂವ್ಸ್ ಎಲ್ಲ ನಮಗೆ ವೈವಿಪ್ಯಾರಸ್ ಮೋಡನ್ನು ಹೊಂದ್ಕೊಂಡಿರುತ್ತೆ. Next stilt root. Stilt root ಅಂದರೆ ಏನು ಅಂದರೆ, ಇದಕ್ಕೆ ಬೇಕಾಗಿರೋದು ಏನು ಅಂದರೆ, ಇಲ್ಲಿ ವೇವ್ಸ್ಗಳು ಜಾಸ್ತಿ ಇರುತ್ತೆ, ಅಲೆಗಳು ಜಾಸ್ತಿ ಇರುತ್ತೆ, ಟೈಡ್ಸ್ಗಳು ಜಾಸ್ತಿ ಇರುತ್ತೆ. ಇದರಿಂದ ಏನಾಗುತ್ತೆ, ಈ ಒಂದು ಸ್ಟಿಫಾಗಿ ನಿಲ್ಲೋಕ್ಕೆ ಈ ಒಂದು ಮ್ಯಾಂಗ್ರೂವ್ ವೆಜಿಟೇಷನ್ಸ್ ನಮಗೆ ಈ ಥರ ಇರ್ತಕ್ಕಂಥ ಒಂದು ರೂಟ್ಸ್ನ ಡೆವಲಪ್ ಮಾಡ್ಕೊಳ್ಳುತ್ತೆ. ಅದನ್ನು ನಾವು ಸ್ಟಿಲ್ಟ್ ರೂಟ್ ಅಂತ ಹೇಳ್ತೀವಿ. ಸೊ ನಮಗೆ ಇನ್ನೂ ಹಲವಾರು ರೂಟ್ಸ್ಗಳಿದೆ. ಅದು ಯಾವ್ದು ಅಂದರೆ ಈಗ ಪ್ರಾಪ್ ರೂಟ್ ಅಂತ ಹೇಳ್ತೀವಿ. ಬ್ಯಾನಿಯನ್ ಟ್ರೀ ಗೊತ್ತಿದೆಯಲ್ಲ, ಇದನ್ನು ಪ್ರಾಪ್ ರೂಟ್ ಅಂತ ಕರಿತೀವಿ, ಸ್ಟಿಲ್ಟ್ ರೂಟ್ ಅಂತ ಕರಿತೀವಿ. ಆಮೇಲೆ ಕೆಲವು ರೂಟ್ಸ್ಗಳೇನಾಗುತ್ತೆ ಹೀಗೆ ಪ್ರೊಜೆಕ್ಟ್ ಆಗಿರುತ್ತೆ, ಇದನ್ನು ನಾವು ನಿಮ್ಯಾಟೋಸ್ಪೋರ್ಸ್ ಅಂತ ಕರಿತೀವಿ. ನಿಮ್ಯಾಟೋಪೋರ್ಸ್ ಅಂತೇಳಿ ಕರಿತೀವಿ. ಅಂದರೆ ಹೊರಗಡೆ ಈ ನಿಮ್ಯಾಟೋಸ್ಪೋರ್ಸ್ದು ಮುಖ್ಯ ಉದ್ದೇಶಗಳೇನು ಅಂದರೆ ಏರಿಯೇಷನ್. Because ಈ ಆನೆರೋಬಿಕ್ ಕಂಡೀಷನ್ ಇರುತ್ತೆ, ಅಂದರೆ ಬೇರುಗಳಿಗೆ ಗಾಳಿ ಸಿಗಲ್ಲ, ಉಸಿರಾಡೋಕ್ಕಾಗದೇ ಇರೋದ್ರಿಂದ ಈ ರೆಸ್ಪಿರೇಷನ್ಗೋಸ್ಕರ ಏನು ಮಾಡುತ್ತೆ, ಈ ಥರ ಒಂದು ಅಡಾಪ್ಟೇಷನ್ ಮಾಡ್ಕೊಂಡಿರುತ್ತೆ. ಸೊ ಇದನ್ನು ನಾವು ನಿಮ್ಯಾಟೋಸ್ಪೋರ್ಸ್ ಅಂತ ಹೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಇದಕ್ಕೆ ಥಿನ್ ಲೀವ್ ಅಲ್ಲ, ಇನ್ಸ್ಟೆಡ್ ಥಿಕ್ ಲೀಫ್ ಇರುತ್ತೆ. ಲೆಂಟಿಸೆಲ್ಸ್ ಬಾರ್ಕ್. ಸೊ ಯಾವಾಗ ನಮಗೆ ಈ ಒಂದು ಮರದಲ್ಲಿ ಹೀಗೆ ಮರ ಇದ್ದರೆ, ಸೊ ಇಲ್ಲಿ ಬಾರ್ಕಲ್ಲಿ ಏನಾಗುತ್ತೆ, ನಮಗೆ ಕೆಲವು ಹೋಲ್ಗಳಿರುತ್ತೆ, ಓಪನಿಂಗ್. ಸೊ ಅದು ಕೂಡ ರೆಸ್ಪಿರೇಷನ್ಗೂ ಯೂಸ್ ಮಾಡ್ಕೊಳ್ಳುತ್ತೆ, ಮತ್ತು ಎಕ್ಸಸ್ ಆಫ್ ಸಾಲ್ಟ್ನ ಎಕ್ಸ್ಕ್ರೀಟ್ ಮಾಡೋಕ್ಕೂ ಕೂಡ, ಅಂದರೆ ಹೊರಗಾಕೋಕ್ಕೆ ಕೂಡ ಯೂಸ್ ಮಾಡ್ಕೊಳ್ಳುತ್ತೆ. ಇದರ ಸರಿಯಾದ ಉತ್ತರ 1, 2, 3 ಆ್ಯಂಡ್ 5 ಆಗಿರುತ್ತೆ. ಸೊ ಫೋರ್ತ್ ಕ್ವಶನ್ ನಮಗೆ ಟ್ರಾಪಿಕಲ್ ಡ್ರೈ ಎವರ್ಗ್ರೀನ್ ಫಾರೆಸ್ಟ್. ಈ ಥರ ಕ್ವಶನ್ಸ್ಗಳು UPSCಲಿ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ನಮಗೆ ಒಂದು ತಿಳ್ಕೊಬೇಕು, ಈ ಒಂದು ಎವರ್ಗ್ರೀನ್ ಫಾರೆಸ್ಟ್ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ. So question is, tropical dry evergreen forest are primarily found in which of the following region of India ಅಂತ ಕೇಳ್ತಾರೆ. ಸೊ ಆಪ್ಷನ್ ಬಂದು Western Ghats and North Eastern India, Eastern Ghat and Indo Gangetic Plain, coastal region of Andhra Pradesh and Tamil Nadu, Himalayan foothills and Thar deserts. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು coastal region of Andhra Pradesh and Tamil Nadu. So ನಿಮಗೆ ಗೊತ್ತಿರಲಿ, ಸೊ ಯೂಶ್ವಲಿ ಎವರ್ಗ್ರೀನ್ ಫಾರೆಸ್ಟ್ ನಮಗೆ ಈ Western Ghat region, Andaman and Nicobar and ಈ ಒಂದು ನಾರ್ತ್ ಈಸ್ಟರ್ನ್ ರೀಜನಲ್ಲಿ ಹೆಚ್ಚಾಗಿ ಸಿಗುತ್ತೆ. ಎಲ್ಲಿ ಸಿಗುತ್ತೆ? ವೆಟ್ ಎವರ್ಗ್ರೀನ್ ಫಾರೆಸ್ಟ್, ನೆನ್ಪಿಟ್ಕೊಳ್ಳಿ, wet evergreen forest. Wet evergreen forest ಎಲ್ಲಿರುತ್ತೆ ಅಂದರೆ Andaman and Nicobar, Western Ghats and North Eastern ಇಂಡಿಯಾದಲ್ಲಿ ನಮಗೆ ವೆಟ್ ಎವರ್ಗ್ರೀನ್ ಸಿಗುತ್ತೆ. ಇಲ್ಲೇ ಟ್ರಾಪಿಕಲ್ ಈ ಡ್ರೈ ಎವರ್ಗ್ರೀನ್, ಇದು ನಮಗೆ ಕೀ ವರ್ಡ್. ಇಲ್ಲಿ ಡ್ರೈ ಎವರ್ಗ್ರೀನ್ ಎಲ್ಲಿ ಸಿಗುತ್ತೆ ಅಂದರೆ ನಮಗೆ majority will available in Tamil Nadu. ಈ ತಮಿಳ್ನಾಡಲ್ಲೇ ಯಾಕೆ ಸಿಗುತ್ತೆ ಅಂದರೆ most of the south western monsoon ನಮಗೆ ಈ ಒಂದು ವೆಸ್ಟರ್ನ್ ಘಾಟ್ಸ್ ಆಮೇಲೆ ನಾರ್ತ್ ಈಸ್ಟರ್ನ್ ರೀಜನ್, ಅಂಡಮಾನ್ ನಿಕೋಬಾರಲ್ಲಿ ಆಗೋದ್ರಿಂದ ವೆಟ್ ಎವರ್ಗ್ರೀನ್ ಸಿಗುತ್ತೆ. ಬಟ್ ರಿಟ್ರೀಟಿಂಗ್ ಮಾನ್ಸೂನ್ ಯಾವಾಗ ನಮಗೆ ವಾಪಸ್ ಹೋಗುತ್ತಲ್ವ, ಆವಾಗ ಈ ಒಂದು ತಮಿಳ್ನಾಡು ಪಾರ್ಟ್ ನಮಗೆ ಹೆಚ್ಚಾದ ರೈನ್ಫಾಲ್ ಸಿಗೋದ್ರಿಂದ ಈ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ ನೆನ್ಪಿಟ್ಕೊಳ್ಳಿ, ಟ್ರಾಪಿಕಲ್ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ ಇದೆಯಲ್ಲ, ತುಂಬ ಈ ಟ್ರಾಪಿಕ್ ಫಾರೆಸ್ಟ್ ಟೈಪ್ಸಲ್ಲಿ ಇದು ಒಂದು ತುಂಬ ಪೆಕ್ಯುಲರ್ ಆಗಿರ್ತಕ್ಕಂಥ ಒಂದು type. Tropical dry evergreen forest ನಮ್ಗೆ ಎಲ್ಲಿರುತ್ತೆ ಅಂದರೆ ಈ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್ ಕೋಸ್ಟಲ್ ರೀಜನಲ್ಲಿರುತ್ತೆ. ಇದು ಯಾಕೆ ಫಾರ್ಮೇಷನ್ ಆಗುತ್ತಂದರೆ ಇಲ್ಲಿಗೆ ಬರ್ತಕ್ಕಂಥ ರೈನ್ಫಾಲ್ ಯಾವುದಾಗಿರುತ್ತೆ? ರಿಟ್ರೀಟಿಂಗ್ ಮಾನ್ಸೂನ್. ರಿಟ್ರೀಟಿಂಗ್ ಮಾನ್ಸೂನ್ ಇರೋದ್ರಿಂದ ಇಲ್ಲಿ ನಮಗೆ ಹೆಚ್ಚು ರೈನ್ಫಾಲ್ ಆಗುತ್ತೆ. ಸೊ ನಮಗಿಲ್ಲಿ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ ನಮಗೆ ಇರುತ್ತೆ. ಸೊ ಇದು ಡಿಸ್ಟ್ರಿಬ್ಯೂಷನ್ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ದು ಎಲ್ಲೆಲ್ಲಿರುತ್ತೆ ಅಂದರೆ ಆ್ಯನ್ಯುವಲ್ ರೈನ್ಫಾಲ್ 100 ಸೆಂಟಿಮೀಟರ್ಗಿಂತ ಜಾಸ್ತಿ ಇರಬೇಕು, ಮೀನ್ ಆ್ಯನ್ಯುವಲ್ ಟೆಂಪ್ರೇಚರ್ 28 ಡಿಗ್ರಿಗಿಂತ ಜಾಸ್ತಿ ಇರಬೇಕು, ಅಂದರೆ growth of evergreen forest in area of such low rainfall is a bit strange. Characteristics ಏನಂದರೆ ಹೈಟ್, ಟ್ರೀ ಹೈಟ್ ಇದು ಸಣ್ಣದಿರುತ್ತೆ ಯಾವಾಗಲೂ, ಅಪ್ ಟು 12 ಮೀಟರ್ಸ್ ಹೈಟ್ ಮಾತ್ರ ಬೆಳೆಯುತ್ತೆ. ಅದೇ ನಮಗೆ ವೆಟ್ ಎವರ್ಗ್ರೀನ್ ಫಾರೆಸ್ಟಲ್ಲಿ ನೋಡಿದ್ರೆ ಅಲ್ಲಿ ಕಾಂಪಿಟೇಷನ್ ಆಫ್ ಲೈಟ್ ಇರೋದ್ರಿಂದ majority of the tree species height are more than 30 meters, 30 metre ಹೈಟ್ಗಿಂತ ಜಾಸ್ತಿ ಇರುತ್ತೆ. ಇಲ್ಲಿ bamboos and grasses are not conspicuous ಅಂತ ಹೇಳ್ತಾರೆ. And the important tree species are jamun, ನೇರಳೆ ಮರ, ಹುಣಸೆ ಮರ ಮತ್ತು ಬೇವಿನ ಮರ. ಸೊ ಯಾವಾಗ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ನ ಕೇಳಿದ್ರೆ, ಟ್ರಾಪಿಕಲ್ ಡ್ರೈ ಎವರ್ಗ್ರೀನ್ ಫಾರೆಸ್ಟ್ ಬಗ್ಗೆ ಕೇಳಿದ್ರೆ ಒಂದು ಸ್ಪೀಷೀಸ್ ನೀವು ನೆನ್ಪಿಟ್ಕೊಳ್ಳೇಬೇಕು, ಅದು ಕ್ಯಾಜುರಿನಾ ಪ್ಲಾಂಟೇಶನ್. ಕ್ಯಾಜುರಿನಾ ಪ್ಲಾಂಟೇಶನ್ ಅತಿ ಹೆಚ್ಚಾಗಿ ನಾವು ಈ ಕೋಸ್ಟಲ್ ರೀಜನಲ್ಲಿ ಬೆಳಿತೀವಿ. ಎಸ್ಪೆಷಲಿ ಈ ಒಂದು ತಮಿಳುನಾಡು ಆಂಧ್ರ ಪ್ರದೇಶ ರೀಜನಲ್ಲಿ ಈ ಕ್ಯಾಜುರಿನಾ ಈಕ್ವಿಸಿಟಿ ಫೋಲಿಯಾ ಅಂತ ಕರಿತೀವಿ. ಕ್ಯಾಜುರಿನಾ ಈಕ್ವಿಸಿಟಿ ಫೋಲಿಯಾ ಇದೊಂದು ಕ್ಯಾಜುರಿನಾ ಪ್ಲಾಂಟೇಶನ್. ಕನ್ನಡದಲ್ಲಿ ಇದನ್ನು ಗಾಳಿ ಮರ ಅಂತಲೂ ಕರೀತಾರೆ. ಯಾಕೆ ಗಾಳಿ ಮರ ಅಂತಾರೆ ಅಂದರೆ ಇದು ಗಾಳಿ ಬಂದಾಗ ಬೀಸಿದಾಗ ಒಂದು ಕರ್ಕಶವಾದ ಒಂದು ಸೌಂಡ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ, ಅದಕ್ಕೆ ಗಾಳಿ ಮರ ಅಂತಾರೆ. Casuarina equisetifolia, tropical dry evergreen forest, retreating monsoon, Tamil Nadu, ಇವೆಲ್ಲ ಕೀವರ್ಡ್ಗಳಾಗಿರುತ್ತೆ. ಓಕೆ, ಇದಕ್ಕೆ ಆನ್ಸರ್ ಬಂದು ಯಾವುದು? C, Tamil Nadu, coast of Andhra Pradesh and Tamil Nadu. Next one ನಾವು ಫಿಫ್ತ್ ಕ್ವಶನ್ನ ಡಿಸ್ಕಸ್ ಮಾಡೋಣ. Consider the following statement with respect to coral reefs. Coral reefs ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಈ ಒಂದು ಟಾಪಿಕ್ ಯಾವಾಗಲೂ UPSCಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. First statement, ahermatypic coral mainly found in. So first statement, ahermatypic corals mainly found in tropical regions and they built coral reefs ಅಂತ, they built the reefs ಅಂತ ಹೇಳಿ ಹೇಳ್ತಾರೆ. ಇದು first statement. Second statement, corals are generally fast. Second statements are hermatypic. ಇದು ahermatypic corals found mainly in the shallow waters of the oceans ಅಂತ ಹೇಳ್ತಾರೆ. Third one, corals are generally fast growing colonies of animals while zooxanthellae, algaes ಅಂತ ಏನು ಹೇಳ್ತೀವಲ್ಲ, algaes are Slow growing plants. Last statement, coral reef shows the obligatory symbiotic relationship. ಈ ಒಂದು ಸ್ಟೇಟ್ಮೆಂಟ್ನ ಡಿಸ್ಕಸ್ ಮಾಡೋದಾದರೆ ಎ ಅರ್ಮಟೈಪಿಕ್ ಅಂತ ಹೇಳ್ತಾರೆ. ಸೊ ನಿಮಗೆ ನೆನಪಿರಬೇಕು, ಕೋರಲ್ಸಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಹಾರ್ಡ್ ಕೋರಲ್, ಇನ್ನೊಂದು ಸಾಫ್ಟ್ ಕೋರಲ್. ಓಕೆ, ಈ ಹಾರ್ಡ್ ಕೋರಲ್ ಏನಿರುತ್ತಲ್ಲ ಅದನ್ನು ನಾವು ಟ್ರಾಪಿಕಲ್ ಮತ್ತು ಸಬ್ ಟ್ರಾಪಿಕಲ್ ರೀಜನಲ್ಲಿ ನೋಡ್ತೀವಿ. ಏನು ಹವಳಗಳು ಇರುತ್ತಲ್ವ, ಇಂಪಾರ್ಟೆಂಟ್ ಹವಳಗಳು, ಅದು ಮಾತ್ರ ನಮಗೆ ಕೋರಲ್ ರೀಫ್ಸ್ನ ಕನ್ಸ್ಟ್ರಕ್ಟ್ ಮಾಡುತ್ತೆ. ಇದನ್ನು ನಾವು ಹರ್ಮಾಫ್ಯಾಟಿಕ್ ಅಂತ ಹೇಳಿ ಕರ್ತೀವಿ. I mean hermatypic. Hermatypic ಅಂದರೆ hard corals. Only hermatypics build the coral reefs. Only hermatypics build the coral reefs. ಮತ್ತು ನಮಗೆ ಸಾಫ್ಟ್ ಕೋರಲ್ಸ್ ಇದು ಪ್ರಪಂಚದ ಎಲ್ಲ ಕಡೆನೂ ಇದು ಹರಡ್ಕೊಂಡಿರುತ್ತೆ ಅಥವಾ ಡೆವಲಪ್ ಆಗುತ್ತೆ. ಮತ್ತು ಇದ್ರದ್ದು ಶಾಲೋ ವಾಟ್ರಲ್ಲ, ಇದು ಡೀಪ್ ವಾಟ್ರಲ್ಲಿ, ಹೆಚ್ಚಾಗಿ ಡೀಪ್ ವಾಟ್ರಲ್ಲಿ ಇರುತ್ತೆ. ಅಂದರೆ ಅಬಾಸಲ್ ಪ್ಲೇನ್ಸಲ್ಲಿ ಇದು ಜಾಸ್ತಿ ಇರುತ್ತೆ. ಈ ಸಾಫ್ಟ್ ಕೋರಲ್ಸ್ನ ನಾವು ಎ ಅರ್ಮಾಟೈಪಿಕ್ ಕೋರಲ್ಸ್ ಅಂತ ಕರಿತೀವಿ. ಹಾರ್ಡ್ ಕೋರಲ್ಸ್ ಅಂದರೆ ಹರ್ಮಾಟೈಪಿಕ್, ಸಾಫ್ಟ್ ಕೋರಲ್ಸ್ ಅಂದರೆ ಎ ಅರ್ಮಾಟೈಪಿಕ್. ಈ ಎರಡರಲ್ಲಿ ಯಾವುದು ಕೋರಲ್ ರೀಫ್ಸ್ನ ಡೆವಲಪ್ ಮಾಡುತ್ತೆ? ಹಾರ್ಡ್ ಕೋರಲ್ಸ್ ಮಾತ್ರ ಈ ಕೋರಲ್ ರೀಫ್ಸ್ನ ಕಟ್ಟತ್ತೆ. So next third statement, coral reefs are generally. So ನಿಮಗೆ ಗೊತ್ತಿರಬೇಕು, ಈ ಕೋರಲ್ ರೀಫ್ದು ಸೈಕಲ್ ಇರುತ್ತೆ. ಸೊ ಇಲ್ಲೊಂದು ಹವಳ ಇರುತ್ತೆ ಅಂತ ಅಂದ್ಕೊಳ್ಳಿ. ಈ ಒಂದು ಹವಳದ ದಿಣ್ಣೆಗಳಿರುತ್ತೆ. ಈ ಹವಳದ ದಿಣ್ಣೆಗಳಲ್ಲಿ ಈ ಸ್ಪೋರ್ಸ್ ಅಂದರೆ ಎಗ್ಸ್ ಇರುತ್ತೆ. ಈ ಸ್ಪೋರ್ಸ್ ರಿಲೀಸ್ ಮಾಡುತ್ತೆ. ರಿಲೀಸ್ ಮಾಡಿದ್ಮೇಲೆ ಏನಾಗುತ್ತೆ? ಫರ್ಟಿಲೈಸೇಷನ್ ಆಗುತ್ತೆ. Fertilization next stage planula formation ಆಗುತ್ತೆ. ಈ ಪ್ಲೆನ್ಯುಲಾ ಮೆಚ್ಯೂರ್, ಅದು ಲಾರ್ವಾ, ಆ್ಯಕ್ಚುಲಿ ಲಾರ್ವಾ ಇರುತ್ತೆ. ಈ ಲಾರ್ವಾ ಏನು ಮಾಡುತ್ತೆ? ನೆಕ್ಸ್ಟು ಒಂದು ಸೂಟೇಬಲ್ ಸಬ್ಸ್ಟ್ರಾಟಮ್ನ ಹುಡ್ಕೊಳ್ಳುತ್ತೆ. ಒಂದು ಸ್ಟ್ರಾಟ ಅಥವಾ ಬಂಡೆಕಲ್ ಸಿಕ್ಕಿದ್ರೆ ಅಲ್ಲಿ ಡೆವಲಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. Over a period of time ಇದು ಕೋರಲ್ ರೀಫ್ಸ್ ಆಗಿ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಈ coral reefs, corals are generally not fast growing, they are slow growing colonies of the animal. While zooxanthellae, ಒಂದು ಸಲ ಇಲ್ಲಿ ಏನು ಕೋರಲ್ಸ್ ರೀಫ್ ಫಾರ್ಮೇಷನ್ ಆಯಿತು, ಈ ಆಲ್ಗೆಗಳು ಬಂದು ಬೇಗ ಇದಕ್ಕೆ ಅಟ್ಯಾಚ್ ಆಗಿಬಿಡುತ್ತೆ ಅಥವಾ ಒಂದು ಇಂಟ್ರಾಕ್ಷನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ವೈಲ್ ಈ ಒಂದು ಯಾವುದು zooxanthellae are fast growing, corals are slow growing, zooxanthellae are fast growing. ಈ ಕೋರಲ್ ರೀಫ್ಸ್ ಥರ್ಡ್ ಸ್ಟೇಟ್ಮೆಂಟ್ ಬಂದು coral reefs shows the obligatory symbiotic relationship. ನಾನು ನಿನ್ನೆ ವಿಡಿಯೋಸಲ್ಲಿ ಹೇಳಿದ್ದೆ ಒಂದು ಫ್ಯಾಕಲ್ಟೇಟಿವ್ ಆ್ಯಂಡ್ ಆಬ್ಲಿಗೇಟ್ರಿ. ಇಲ್ಲೇನು ಆಬ್ಲಿಗೇಟ್ರಿ? ಒಂದು ಸೂಟೇಬಲ್ ಎನ್ವಿರಾನ್ಮೆಂಟ್ನ ಆಲ್ಗೆಗೆ ಕೊಡುತ್ತೆ, ಅದು ಕೋರಲ್ ರೀಫ್ಸ್ ಪಾಲಿಪ್ಸ್ ಮಾಡ್ತಕ್ಕಂಥ ಒಂದು ಕೆಲಸ ಆಗಿರುತ್ತೆ. ಅದೇ ಪಾಲಿಪ್ಸ್ಗೆ ಈ ಆಲ್ಗೆಗಳೇನು ಮಾಡುತ್ತೆ, ನಮಗೆ ಈ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಮಾಡುತ್ತೆ. ಇಲ್ಲಿ ಎರಡು ಆಬ್ಲಿಗೇಟ್ರಿ, ಒಂದಕ್ಕೊಂದು ಬೆನಿಫಿಟ್ಸ್ ಆಗಿರಲೇಬೇಕು ಅಂಥದ್ದನ್ನು ನಾವು ಆಬ್ಲಿಗೇಟ್ರಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ಸ್ಟೇಟ್ಮೆಂಟ್ 2 ಮತ್ತು ಸ್ಟೇಟ್ಮೆಂಟ್ 4 ಕರೆಕ್ಟ್ ಆಗಿರುತ್ತೆ. ಸೊ ಅದಕ್ಕೆ ಕರೆಕ್ಟ್ ಆನ್ಸರ್ ಬಂದು B 2 and 4, B 2 and 4. ಇದು fifth question. Next is sixth question.
ಸೊ ನಮಗೆ ಗೊತ್ತಿರ್ಬೋದು, ರೀಸೆಂಟಾಗಿ ಜಪಾನಲ್ಲಿ ಯಾವುದು ಅರ್ಥ್ಕ್ವೇಕ್ ಆಯಿತು ಅಥವಾ I mean tsunami ಆಗ್ತಕ್ಕಂಥ ಒಂದು ಸಂಭವ ಕೂಡ ಇತ್ತು. ಸೊ ಹಾಗಾಗಿ ಇದು ಒಂದು ನ್ಯೂಸಲ್ಲಿತ್ತು. In the 2004 tsunami made people realise that mangrove can serve as reliable safety edge against the coral calamities. How do mangrove function as a safety hedge ಅಂತ ಹೇಳಿ ಹೇಳ್ತಾರೆ. ಅಂದರೆ ಮ್ಯಾಂಗ್ರೂವ್ಸ್ಗಳು ಕೋಸ್ಟಲ್ ರೀಜನ್ ಇರೋದ್ರಿಂದ ಒಂದು ಸೇಫ್ಟಿ ಎಡ್ಜ್ ಆಗಿ ಅದು ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಅದು ಯಾಕೆ ಅಂದರೆ because ಇದಕ್ಕೆ the mangrove trees do not get uprooted by storms and tides because of intensive root. ನಾನು ನಿಮಗೆ ಹೇಳಿದೆ, ಇದಕ್ಕೆ ಒಂದು ಇರ್ತಕ್ಕಂಥ ರೂಟ್ ಸಿಸ್ಟಮ್ ಯಾವುದು? Stilt root. Stilt root ಏನಾಗುತ್ತೆ, ಇದು ಸುಮಾರು ಭಾಗವಾಗಿ ಡಿವೈಡ್ ಆಗಿ ಒಂದು ಲಾರ್ಜರ್ ಏರಿಯಾ ಎಕ್ಸ್ಟೆಂಟ್ವರೆಗೂ ಇದು ಹರಡ್ಕೊಂಡಿರುತ್ತೆ. ಈ ಹರಡ್ಕೊಂಡಿರೋದ್ರಿಂದ ಏನಾಗುತ್ತೆ, ಈ ಟ್ರೀಸ್ಗಳು ಅಷ್ಟು ಸುಲಭವಾಗಿ ಟೈಡ್ಸ್ ಮತ್ತು ಸ್ಟಾರ್ಮ್ಸ್ ಮತ್ತು ಸೈಕ್ಲೋನ್ಸ್ ಅಥವಾ ಸುನಾಮಿಯಿಂದ ಇದು ಡಿಸ್ಟರ್ಬ್ ಆಗಲ್ಲ. ಹಂಗಾಗಿ ಸೊ ಈ ಒಂದು ಮ್ಯಾಂಗ್ರೋವ್ಸ್ ಏನು ಮಾಡುತ್ತೆ, ಒಂದು ಸೇಫ್ಟಿ ಎಡ್ಜ್ ಆಗಿ ಎಫೆಕ್ಟ್ ಒಂದು ಕಾರ್ಯನಿರ್ವಹಿಸುತ್ತೆ. ಅದಕ್ಕೆ ಇದನ್ನು ನಾವು ಒಂದು ಸೇಫ್ಟಿ ಎಡ್ಜ್ ಅಂತ ಹೇಳ್ತೀವಿ. ಈ ಥರ ಒಂದು ಮ್ಯಾಂಗ್ರೂವ್ ಗ್ರೋ ಮಾಡೋದ್ರಿಂದ ಈ ಥರ ಒಂದು ಕೆಲಾಮಿಟೀಸ್ಗಳಿಂದ ನಾವು ಇದನ್ನು ತಡೆಗಟ್ಟಬಹುದಾಗಿದೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು D. Okay, so next is seventh statement, seventh question. There is a concern over the increase in harmful algal bloom in the sea water of India. Algal bloom ಅಂದರೆ ಏನು? ಸೊ ಮೇಲೆ ಪಾಚಿ ಥರ ಒಂದು ಲೇಯರ್ ಡೆವಲಪ್ ಆಗುತ್ತಲ್ಲ, ಅದನ್ನು ಆಲ್ಗಲ್ ಬ್ಲೂಮ್ ಅಂತ ಹೇಳಿ ಕರಿತೀವಿ. ಅದರಿಂದ ನಮಗೆ ಒಂದು I mean ತುಂಬ ಒಂದು ಕನ್ಸರ್ನ್ ಕ್ರಿಯೇಟ್ ಆಗಿದೆ ಇಂಡಿಯಾದಲ್ಲಿ ಅಂತ ಹೇಳ್ತಾರೆ. ಸೊ ಬೇಸ್ಡ್ ಆನ್ that ಈ ಕ್ವಶನ್ ಇದೆ, what could be the causative factors for this phenomena? So ನಿಮ್ಗೆ ಇಲ್ಲಿ ಫಸ್ಟ್ ಗೊತ್ತಾಗಬೇಕಾಗಿರೋದು ಏನು ಅಂದರೆ, what are the causative factors? ಇಲ್ಲಿ ಸ್ಟೇಟ್ಮೆಂಟ್ ಫಸ್ಟ್ ಒಂದು ಏನು ಹೇಳುತ್ತೆ, discharge of nutrients from the estuaries, run off from the land during the monsoon and upwelling of nutrients. ನೀವು ಫಸ್ಟ್ ತಿಳ್ಕೊಬೇಕಾಗಿರೋದು ಅಂದರೆ, ಈ ಒಂದು ಪಾಂಡ್ ಎಕೋಸಿಸ್ಟಮ್ ಅಥವಾ ಓಷನ್ ಎಕೋಸಿಸ್ಟಮ್ ಇದೆ ಅಂತ ಅಂದ್ಕೊಳ್ಳಿ. ಇದು ವಾಟರ್ ಬಾಡಿ ಇದ್ದರೆ, ಸೊ ಈ ವಾಟರ್ ಬಾಡಿಗೆ ನಮಗೆ ಕೆಲವು ಸಲ ಏನಾಗುತ್ತೆ, ಇಲ್ಲಿ ಆಲ್ಗೆ ಡೆವಲಪ್ ಆಗುತ್ತೆ, ರೆಡ್ ಆಲ್ಗೆ, ಗ್ರೀನ್ ಆಲ್ಗೆ ಥರ ಈ ಮೇಲ್ಗಡೆ ಪಾಚಿ ಥರ ಕಟ್ಕೊಳ್ಳುತ್ತಲ್ಲ. ಸೊ ಇದನ್ನು ನಾವು ಆಲ್ಗೆ ಅಥವಾ ಆಲ್ಗಲ್ ಬ್ಲೂಮ್ ಅಂತ ಹೇಳಿ ಕರಿತೀವಿ. ಈ ಆಲ್ಗಲ್ ಬ್ಲೂಮ್ ಆಗೋಕ್ಕೆ ಮೇನ್ ಕಾರಣ ಏನು ಅಂದರೆ ಯೂಟ್ರೋಫಿಕೇಶನ್ ಆಗುತ್ತೆ. ಸೊ ಯಾವಾಗ ನಮಗೆ ನೈಟ್ರೇಟ್ ಮತ್ತು ಫಾಸ್ಫೇಟ್ ಫರ್ಟಿಲೈಸರ್ಸ್ನ ನಾವು ನೈಟ್ರೇಟ್ ಮತ್ತು ಫಾಸ್ಫೇಟ್ ಫರ್ಟಿಲೈಸರ್ಸ್ನ ವಾಟರ್ ಬಾಡಿಗೆ ಬಿಟ್ಟಾಗ, ಸೊ ಅಲ್ಲೇನಾಗುತ್ತೆ, ನಮಗೆ ಈ ಡಿಸಾಲ್ವ್ಡ್ ಆಕ್ಸಿಜನ್ ಏನಿರುತ್ತಲ್ಲ, DO, dissolved oxygen ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಈ ಇನಾರ್ಗ್ಯಾನಿಕ್ ಫರ್ಟಿಲೈಸರ್ಸ್ನ ಡಿಕಂಪೋಸ್ ಮಾಡೋಕ್ಕೆ ಇಲ್ಲಿ ಮೈಕ್ರೋ ಆರ್ಗನಿಸಮ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಮೈಕ್ರೋ ಆರ್ಗನಿಸಮ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇದು ಡಿಸಾಲ್ವ್ಡ್ ಆಕ್ಸಿಜನ್ ಕಡಿಮೆ ಆಗುತ್ತೆ. ಈ ಆಕ್ಸಿಜನ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಡಿಸಾಲ್ವ್ಡ್ ಆಕ್ಸಿಜನ್ ನೆಸೆಸರಿ ಇರುತ್ತೆ. ಸೊ ಯಾವಾಗ ಡಿಸಾಲ್ವ್ಡ್ ಆಕ್ಸಿಜನ್ ಕಡಿಮೆ ಆಗುತ್ತೆ, ಸೊ ಅವಾಗ ಏನಾಗುತ್ತೆ, ಇಲ್ಲಿರೋ ಜೀವಿಗಳೆಲ್ಲ ಸತ್ತೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಇದನ್ನು ನಾವು ಬಯಾಲಜಿಕಲ್ ಆಕ್ಸಿಜನ್ ಡಿಮಾಂಡರ್, ಈ ಥರ ಆದಾಗ ನಮಗೆ BOD ಅಂದರೆ ಬಯಾಲಜಿಕಲ್ ಆಕ್ಸಿಜನ್ ಡಿಮಾಂಡರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಆ್ಯಂಡ್ ಕೆಮಿಕಲ್ ಆಕ್ಸಿಜನ್ ಡಿಮಾಂಡರ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಯಾವಾಗ BOD ಮತ್ತು COD increase ಆಗ್ತಾ ಹೋಗುತ್ತೆ, ಇಲ್ಲಿರ್ತಕ್ಕಂಥ ಜೀವಿಗಳಿಗೆ ಆಕ್ಸಿಜನ್, ಡಿಸಾಲ್ವ್ಡ್ ಆಕ್ಸಿಜನ್ ಕಂಟೆಂಟು ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಡಿಮೆ ಆದಾಗ ಏನಾಗುತ್ತೆ, ಇಲ್ಲಿರೋ ಜೀವಿಗಳೆಲ್ಲ ಸತ್ತೋಗಿ ನಮಗೆ ಒಂದು ಪ್ಯಾಚ್ ಆಫ್ ಆಲ್ಗೆ ಡೆವಲಪ್ ಆಗುತ್ತೆ. ಈ ಆಲ್ಗೆನ ನಾವು ಏನಂತ ಕರಿತೀವಿ? ಹಾರ್ಮ್ಫುಲ್ ಆಲ್ಗಲ್ ಬ್ಲೂಮ್ ಅಂತ ಹೇಳಿ ಕರಿತೀವಿ. ಹಾರ್ಮ್ಫುಲ್ ಆಲ್ಗಲ್ ಬ್ಲೂಮ್ ಅಂತ ಹೇಳಿ ಕರಿತೀವಿ. ಸೊ ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಏನು ಅಂದರೆ ಈ ಮೂರುಗಳು: discharge of nutrients from the estuaries, run off from the land during the monsoon season and upwelling of sea. ಈ ಎಲ್ಲ ಒಂದು ಫ್ಯಾಕ್ಟರ್ಸ್ಗಳು ನಮಗೆ ಕಾಸಿಟಿವ್ ಫ್ಯಾಕ್ಟರ್ ಆಗಿರುತ್ತೆ, ಅಂದರೆ ಕಾಸಲ್ ಫ್ಯಾಕ್ಟರ್ ಆಗಿರುತ್ತೆ. ಯಾವುದಕ್ಕೆ? ಹಾರ್ಮ್ಫುಲ್ ಆಲ್ಗಲ್ ಬ್ಲೂಮ್ಸ್ಗೆ. ಸೊ ಇದು ನಮ್ಮ seventh question. Eighth last question of the day is the acidification of the ocean is increasing. Why this phenomena is a cause of concern? Ocean acidification ಅನ್ನೋದು ಒಂದು ತುಂಬ ಒಂದು ಕನ್ಸರ್ನ್ ಆಗಿರ್ತಕ್ಕಂಥ ಒಂದು ಫಿನಾಮಿನಾ. ನಾವು ಇದು ಯಾಕೆ ಕನ್ಸರ್ನ್ ಆಗಿರುತ್ತೆ ಅನ್ನೋ ಒಂದು statement. The growth and survival of the calcareous phytoplanktons will be adversely affected, one statement. Second statement, the growth and survival of the coral reefs will be adversely affected, second statement. Third was the survival of some animals that have phytoplanktonic larvae will be adversely affected. Fourth statement, the cloud seeding and the formation of the cloud will be increased. So which among the following above is are correct ಅಂತ ಹೇಳಿ ಹೇಳ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನಾವು ನೋಡಬೇಕಾದ್ರೆ ಇದು ಎ ಆಗಿರುತ್ತೆ, ಅಂದರೆ 1, 2 and 3 are the correct statement. So ನಾವು ಓಷನ್ ಅಸಿಡಿಫಿಕೇಷನ್ ಬಗ್ಗೆ ಒಂಚೂರು ತಿಳ್ಕೊಳ್ಳೋದಾದರೆ, ಓಷನ್ ಅಸಿಡಿಫಿಕೇಷನ್ ಅಂದರೆ ಏನು? Suppose we have a ocean, water ಇರುತ್ತೆ. ಈ ಓಷನಲ್ಲಿ ಏನಾಗುತ್ತೆ ನಮಗೆ, ಈ ಯಾವಾಗ ಯಾವಾಗ ನಮಗೆ ಅಟ್ಮಾಸ್ಫಿಯರಿಕ್ ಕಾರ್ಬನ್ ಡೈಆಕ್ಸೈಡ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಅಂದರೆ ಈ ಕಾರ್ಬನ್ ಡೈಆಕ್ಸೈಡ್ ಅಂಶ ನಮಗೆ ಅಟ್ಮಾಸ್ಫಿಯರ್ ಇನ್ಕ್ರೀಸ್ ಆದಂಗೆ, ಸೊ ಯಾವಾಗ ಈ ಕಾರ್ಬನ್ ಡೈಆಕ್ಸೈಡ್ ಈ ಒಂದು ವಾಟರ್ ಲೆವೆಲ್ ವಾಟರ್ಗೆ ಕಾಂಟ್ಯಾಕ್ಟಿಗೆ ಬರುತ್ತಲ್ಲ, ಆವಾಗ ಅದು ಡಿಸಾಲ್ವ್ ಆಗಿ ಡಿಸಾಲ್ವ್ಡ್ ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಯಾವಾಗ ಈ carbon dioxide react with water, ನೀರು ಜೊತೆ ರಿಯಾಕ್ಟ್ ಆಗಿ ನಮಗೆ ಒಂದು ಕಾಂಪೌಂಡ್ನ ರಿಲೀಸ್ ಮಾಡ್ತಾ ಇದೆ ಯಾವುದು ಅಂದರೆ H2CO3, ಅಂದರೆ ಕಾರ್ಬೋನಿಕ್ ಆ್ಯಸಿಡ್ ಆಗಿ ಡಿವೈಡ್ ಮಾಡಿ ಕಾರ್ಬೋನಿಕ್ ಆ್ಯಸಿಡ್ ಆಗಿ ಕನ್ವರ್ಟ್ ಮಾಡುತ್ತೆ. ಈ ಕಾರ್ಬೋನಿಕ್ ಆ್ಯಸಿಡ್ ನಮಗೆ ವೀಕ್ ಆಗಿರೋದ್ರಿಂದ ಇದು ಮತ್ತೆ ಸ್ಪ್ಲಿಟ್ ಆಗುತ್ತೆ. ಯಾವುದು ಅಂದರೆ ಫ್ರೀ ಹೈಡ್ರೋಜನ್ ಕಾಂಪೌಂಡ್ ಮತ್ತು HCO3 by carbonic acid ಆಗಿ ಡಿವೈಡ್ ಆಗುತ್ತೆ. ಯಾವಾಗ ಯಾವಾಗ ಈ free hydrogen compound, free hydrogen carbon formation ಆಗುತ್ತೆ, ಈ ಒಂದು ಶೆಲ್ ಅಂದರೆ ಶೆಲ್ ಬಿಲ್ಡಿಂಗ್ ಆರ್ಗಾನಿಸಮ್ ಏನು ನಮಗೆ ಚಿಪ್ಗಳು ಫಾರ್ಮೇಷನ್ ಮಾಡೋ ಆರ್ಗಾನಿಸಮ್ಗೆ ಮೇನ್ ಬೇಕಾಗಿರೋದು CaCO3. ಈ ಕಾರ್ಬೋನೇಟ್ ಅಯಾನ್ ಇದೆಯಲ್ಲ, ಇದು ಈ ಕ್ಯಾಲ್ಶಿಯಮ್ಗೆ ಅಟ್ಯಾಚ್ ಆಗೋದಿಲ್ಲ. ಅದೇನು ಮಾಡುತ್ತೆ, ಈ ಫ್ರೀ ಆರ್ಗ್ಯಾನ್ಗೆ ಅಟ್ಯಾಚ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಫ್ರೀ ಹೈಡ್ರೋಜನ್ಗೆ ಅಟ್ಯಾಚ್ ಆಗಿ ಮತ್ತೆ ಇದು ಕಾರ್ಬೋನಿಕ್ ಆ್ಯಸಿಡ್ ರಿಲೀಸ್ ಮಾಡುತ್ತೆ, ಮತ್ತು ಫ್ರೀ ಆರ್ಗನ್. ಸೊ ಹಾಗಾಗಿ ಏನು ಮಾಡುತ್ತೆ ನಮಗೆ ಈ carbonate ion very important for shell building ಆರ್ಗಾನಿಸಮ್ಗೆ carbonate ion ಇಲ್ಲದೆ ಇರೋ ಹಂಗೆ ಮಾಡುತ್ತೆ. ಸೊ ಹಾಗಾಗಿ ಏನು ಮಾಡುತ್ತೆ, ಈ ಎಲ್ಲ ಜೀವಿಗಳಿಗೂ ಇದು ಅಫೆಕ್ಟ್ ಮಾಡುತ್ತೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು ಅಂದರೆ 1, 2 and 3 are the correct answer for this questions. Okay, so ಇದು ಇವತ್ತಿನ ಕ್ವಶನ್ಸ್ಗಳು. ಇನ್ನೂ ಹಲವಾರು ಕ್ವಶನ್ಸ್ಗಳಿಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಾವು ಬಗ್ಗೆ ಡಿಸ್ಕಸ್ ಮಾಡೋಣ. Acharya IAS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.